ನಿಷ್ಠಾವಂತ ApoorvaBidari ಅವರಿಗೆ, ಪ್ರಾಮಾಣಿಕತೆ ApoorvaBidari ಅವರಿಗೆ.
ಹಿಂದಿನ ದಿನ ಏನ ನಾವು ಮಾಡ್ತಾ ಇದ್ದೀವಿ ಪ್ರತಿಭಟನೆ, ಅದು ಶಾಂತಿ ರೀತಿಯಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ ಎಲ್ಲರೂ ನಾವು. ದಕ್ಷವಂತ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ, ನಿಷ್ಠಾವಂತ ಅಧಿಕಾರಿ ಆಗಿರ್ತಕ್ಕಂಥ ಅಪೂರ್ವ ವಜಾಗೊಳಿಸುವಂತ ಒಂದು ಕಾರ್ಯ ನಡೀತಾ ಇದೆ. ಈಗ ನಾವೆಲ್ಲ ಯುವಕರು ಏನ್ ಮಾಡ್ತಾ ಇದೀವಿ, ನಾವೆಲ್ಲ ಎಜುಕೇಟೆಡ್, ನಾವು ನಿಷ್ಠಾವಂತ ಅಧಿಕಾರಿಗೆ ಸಪೋರ್ಟ್ ಮಾಡೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಯಾಕಂದ್ರೆ ನಾವು ಮುಂದಿನ ದಿನಗಳ I A S ಆಗಿರ್ತಕ್ಕಂಥವ್ರು ಯು ಪಿ ಎಸ್ ಪಾಸ್ ಮಾಡಿ ನಾವು ಕೆ ಎಸ್ ಪಾಸ್ ಮಾಡ್ಬೋದು. ನಾವು ಅಪಾಯಿಂಟ್ ಆದಾಗ ನಮ್ಮನ್ನು ಕೂಡ ವಜಾಗೊಳಿಸ್ಬೋದು ಸರ್ಕಾರ. ಅದಕ್ಕೋಸ್ಕರ ನಾವೇನ್ ಮಾಡ್ತಿದೀವಿ, ಇಲ್ಲಿ ಸತ್ಯದ ಪರವಾಗಿ ಹೋರಾಟ ಮಾಡ್ತಾ ಇದೀವಿ. ಶ್ರೀಕೃಷ್ಣ ಪರಮಾತ್ಮ ಯಾವ ರೀತಿ ಅರ್ಜುನನಿಗೆ ಭಗವದ್ಗೀತೆ ಬೋಧಿಸ್ತಾವನು ಧರ್ಮದ ಪರವಾಗಿ, ಅದೇ ರೀತಿ ಯುವಕರೆಲ್ಲ ಸೇರಿ ಇವತ್ತು ಧರ್ಮದ ಪರವಾಗಿ ಇದ್ದೇವೆ, ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಯುವಕರೆಲ್ಲ ಸೇರಿ. ಮುಂದಿನ ದಿನಗಳಲ್ಲಿ ಇವರಿಗೆ ಬಂದಂತ ಕೂತು ನಮಗೆ ಬರ್ಬೋದು. ಸರ್ಕಾರ ಎಚ್ಚೆತ್ಕೊಳ್ಬೇಕು, ನಿಷ್ಠಾವಂತ ವ್ಯಕ್ತಿಗಳಿಗೆ ಅವಕಾಶ ಕೊಡ್ಬೇಕು, ಇನ್ನು ಹೆಚ್ಚಿನ ಸ್ಥಾನ ಕೊಡ್ಬೇಕು, ಅವರಿಗೆ ಪ್ರಮೋಷನ್ ಕೊಡ್ಬೇಕು. ಆಗ ಮಾತ್ರ ನಮ್ಮಂತೆ ವಿದ್ಯಾರ್ಥಿಯವರು ಮಾದರಿ ಆಗ್ತಾರೆ. ನಾವ್ ಎಷ್ಟೋ ನಾವು ನೋಡ್ತೀವಿ, ಸರ್ಕಾರ ಏನ್ ಮಾಡ್ತದೆ ಅಂದ್ರೆ ಕೆಲವೊಂದು ವ್ಯಕ್ತಿಗಳು ನಿಷ್ಠಾವಂತ ಅಧಿಕಾರ ಕಂಡ್ರೆ ಒಟ್ಟವ್ರಿಗೆ ಕೆಲವರಿಗೆ ಏನ್ ಮಾಡಕ್ ಆಗಲ್ಲ. ಅಂತವ್ರಿಗೆ ಏನ್ ಮಾಡ್ಬೇಕು, ನಾವು ಸಪೋರ್ಟ್ ಮಾಡ್ಬೇಕು. ಇವತ್ತಿನ ರೀತಿಯಲ್ಲಿ ಎಲ್ಲ ಯುವಕರು ಸೇರಿದೇವೆ. ಯಾಕೆ ಸೇರಿದೀವಿ ಅಂದ್ರೆ ಶಾಂತಿಯಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ. ಶಾಂತಿಯುತವಾಗಿ ಶಾಂತಿಯುತವಾಗಿ ಮಾಡೋ ಪ್ರತಿಭಟನೆ ಏನಾದ್ರೂ ಮುಂದುವರೆದಿಲ್ಲ ಅಂದ್ರೆ ನಾವು ತೀವ್ರವಾಗಿ ಪ್ರತಿಭಟನೆ ಮಾಡುವ ಉದ್ದೇಶ ಹೊಂದಿದ್ದೇವೆ. ಇವ್ರಿಗೆ ನ್ಯಾಯ ಸಿಗ್ಲೇಬೇಕು, ಇವರು ವಜಾ ಮಾಡಬಾರದು ಮತ್ತು ಇವರನ್ನು ವರ್ಗಾವಣೆ ಕೂಡ ಮಾಡಬಾರ್ದು ಅಂತ ನಾನು ಎಲ್ಲರ ಪರವಾಗಿ ಕೇಳ್ಕೊಂತೀನಿ. ಇಂದಿನ ದಿನ ಸೇರೋ ಉದ್ದೇಶ ಇಷ್ಟೇ, ಎಲ್ಲ ಯುವಕರ ಪರವಾಗಿ ನಾನು ಕೇಳ್ಕೊಂತೇನೆ. ಇನ್ನ ಯುವ ಯುವಶಕ್ತಿ ಅವರು ಹೆಚ್ಚಿನ ಸ್ಥಾನದಲ್ಲಿ ಬರ್ಲಿ, ಇಂಥ ಸಮಾಜದಲ್ಲಿ ಆಗುವಂತ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಲಿ. ನಮ್ಮಂತ ಯುವಕರು ಧ್ವನಿ ಎತ್ತಿದಾಗ ಮಾತ್ರ ಸಮಾಜ ಬದಲಾವಣೆ ಆಗುತ್ತೆ ಹೊರತಾಗಿ ಯುವಕರ ಧ್ವನಿ ಎತ್ತಿಲ್ಲ ಅಂದ್ರೆ ಸಮಾಜ ಯಾವಾಗ ಬದಲಾವಣೆ ಆಗುತ್ತೆ? ಸಮಾಜ ನಮ್ಮಿಂದ ಬದಲಾವಣೆ ಆಗ್ಲಿ, ನಿಷ್ಠಾವಂತ ವ್ಯಕ್ತಿಗಳು ನಮ್ಮಿಂದ ಅವರಿಗೆ ಆರೈಕೆ ಸಿಗ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ. ಅದಕ್ಕೋಸ್ಕರ ಪ್ರತಿಯೊಬ್ಬ ಯುವಕರು ಇವತ್ತು ಕೈ ಜೋಡಿಸಿದ್ದೀರಾ. ಈ ಧರ್ಮದ ಯುದ್ಧದಲ್ಲಿ ನೀವು ಪ್ರತಿಯೊಬ್ಬರು ಕೈ ಜೋಡಿಸಿದ್ರ ಆದ್ರೆ ಮಾತ್ರ ಇವರಿಗೆ ಒಂದು ನ್ಯಾಯ ಸಿಗಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಇಂಥ ನಿಷ್ಠಾವಂತ ಅಧಿಕಾರ ಉಳಿಸುವಂತ ಕಾರ್ಯಕ್ರಮದಲ್ಲೂ ಪಾಲ್ಗೊಳ್ಳಿ ಅಂತ ನಾನು ಕೇಳ್ಕೊಂತಾ ಇದ್ದೇನೆ. ಧನ್ಯವಾದಗಳು.
ದಕ್ಷಿಣ ವಿಭಾಗ ವಿಭಾಗದ ಉಪವಿಭಾಗದ ಅಧಿಕಾರಿಗಳಾದಂಥ ApoorvaBidari ಅವರನ್ನ ಏನಿವತ್ತು ವಜಾಗೊಳಿಸಬೇಕು ಮತ್ತೆ ವರ್ಗಾವಣೆಗೊಳಿಸ್ಬೇಕಂತ ಏನು ಏನು ಕುತಂತ್ರ ನಡೀತಿದೆಯೋ ಅದನ್ನ ಅದರ ಸಲುವಾಗಿ ನಾವಿವತ್ತು ಯುವಕರೆಲ್ಲ ಸೇರಿ ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡತ್ತೀವಿ. ಯಾವ ವಜಾ ವಜಾಗೊಳಿಸಬಾರ್ದು ಮತ್ತೆ ವರ್ಗಾವಣೆಯನ್ನು ಮಾಡಬಾರ್ದು ನಮ್ಮೆಲ್ಲ ಯುವಕರಿಂದ ಒಂದು ಕೋರಿಕೆ ಅದ. ಇದು ಮಾಧ್ಯಮದ ಮುಖಾಂತರ ನಾವು ಇದನ್ನ ಮನವಿ ಸಲ ಮನವಿ ಸಹ ಮಾಡ್ತಾ ಇದ್ದೀವಿ ಎಂದ್ ಎಂದ್ ಹೇಳ ಎಂದು ಹೇಳಕ್ ಇಚ್ಛೆ ಪಡ್ತೀನಿ.